ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಮಹಾನಟಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟು ನಂತರ ಭರ್ಜರಿ ಬ್ಯಾಚುಲರ್ಸಲ್ಲಿ ನಮ್ಮನ್ನೆಲ್ಲ ರಂಜಿಸಿ ಸದ್ಯಕ್ಕೆ ರಾಜಕುಮಾರಿಯಾಗಿ ಮೆರಿತಾ ಇರುವಂತಹ ನಮ್ಮ ಗಗನ ಅವರು ನಮ್ಮ ಜೊತೆಗಿದ್ದಾರೆ. ಮಾತಾಡಿಸ್ತಾ ಹೋಗೋಣ ಬನ್ನಿ. ರಾಜಕುಮಾರಿ ಅಂತ ನಾನು ಹೇಳಿದೆ, ಸೊ ಯಾಕೆ ಹೇಳಿದೆ ಅಂತ ನೀವೇ ಹೇಳಿಬಿಡಿ ಜನಗಳಿಗೆ.
ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿರುತ್ತೆ ಪ್ರೋಮೋ ಬಂದಾಗಿಂದ ರಾಜ್ಕುಮಾರಿ ಅನ್ನೋ ಹೊಸ ಸೀರಿಯಲ್ ಬರ್ತಾ ಇದೆ ನಮ್ಮ ಝೀ ಪವರಲ್ಲಿ. ಅದರಲ್ಲಿ ನಾನು ಲೀಡಾಗಿ ಮಾಡ್ತಿದ್ದೀನಿ. ತುಂಬಾ ಖುಷಿಯಾಗುತ್ತೆ, ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ನಮ್ಮದು ಟೈಟಲ್ಲೇ ಹಾಗಿದೆ, ರಾಜ್ಕುಮಾರಿ ಅಂತ. ಎಸ್,
ಸೊ ಈಗ ಶುರುವಿಂದ ಇಲ್ಲಿ ತನಕ ಜೀ ಕನ್ನಡ ಒಂದು ರೀತಿ ನಿಮಗೆ ಒಂಥರ ಹೋಮ್ ಗ್ರೌಂಡ್ ಥರ, ಅಂದರೆ ಎಲ್ಲ ಪ್ರಾಜೆಕ್ಟ್ಸ್ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದ್ದಾರೆ ನಿಮಗೆ. ಸೀರಿಯಲ್ ಆಯಿತು, ನೆಕ್ಸ್ಟ್ ಮತ್ತು ನೀವು ಒಂದು ವೇದಿಕೆಯಲ್ಲಿ ಕೂಡ ಹೇಳಿದ್ರಿ, ನೆಕ್ಸ್ಟ್ ನಾನು ಯಾವುದೋ ಜೋಡಿ ಶೋ ಮಾಡ್ತೀನಿ, ಅದಾದಮೇಲೆ ಮತ್ತೆ ಮಗು ಶೋ ಆ ಥರದ್ದೆಲ್ಲ, ಮಗು ಹುಟ್ಟಿದ ಮೇಲೆ ಮಗು ಜೊತೆ ಇನ್ನೊಂದು ಶೋ ಆ ಥರದ್ದೆಲ್ಲ ಬಂದುಬಿಡ್ತೀನಿ, ಮೋಸ್ಟ್ಲಿ ಇಲ್ಲೇ ಇರ್ತೀನಿ ನನಗೆ ಅಂತ. ಸೊ ಏನು ಆ ಒಂದು ಜೀ ಕನ್ನಡ ಜೊತೆಗೆ ಈ ರೀತಿ ಒಂದು ಬಾಂಡ್ ಬಿಲ್ಡ್ ಆಗಿರೋದಕ್ಕೆ ಕಾರಣ ಏನು, ಅವ್ರು ಎಷ್ಟರ ಮಟ್ಟಿಗೆ ನಿಮಗೆ ಪ್ರೀತಿ ತೋರಿಸ್ತಿರೋದಕ್ಕೆ ಕಾರಣ ಏನು ಅಂತ?
ಹೌದು. ಇವಾಗ ಇನ್ನು ಸೊ ನಾವು ಒಂದು ಕಡೆ ಕಂಟಿನ್ಯೂಸ್ ಆಗಿರ್ತೀವಿ ಅಂದರೆ ನಮ್ಮ ವರ್ಕ್ ಅವ್ರಿಗೆ ಇಷ್ಟ ಆಗಿರುತ್ತೆ, ಅವ್ರ ವರ್ಕ್ ನಮಗೆ ಇಷ್ಟ ಆಗಿರುತ್ತೆ ಅನ್ನೋದೇ ಮೇನ್ ರೀಸನ್ ಆಗಿರುತ್ತೆ. ಸೊ ನಾನು ಮಹಾನಟಿಗೆ ಬಂದ ಮೇಲಿಂದ ಮೇ ಬಿ ಅದು ಜನರು ತುಂಬ ಇಷ್ಟಪಟ್ಟರು ನನ್ನನ್ನು ಮಹಾನಟಿಲಿ. ಆ ಇಷ್ಟಪಟ್ಟಿದ್ದು ನೋಡಿ ಓಕೆ ಇವಳು ನೆಕ್ಸ್ಟ್ ಶೋಗೆ ಸೂಟ್ ಆಗ್ತಾಳೆ ಅಂತ ಚಾನಲ್ ಅವ್ರು ಅಂದ್ಕೊಂಡ್ರು. ಅಲ್ಲೂ ಜನ ಇಷ್ಟಪಟ್ಟರು ನನ್ನ. ಆಮೇಲೆ ಓಕೆ ಇವಳು ವರ್ಕ್ ಆಗ್ತಾಳೆ ಅನ್ಸಿದ್ಮೇಲೆ ಚಾನಲ್ಲು ಹಾಗೆ ನನ್ನ ಅಕ್ಸೆಪ್ಟ್ ಮಾಡ್ಕೊತು. ಸೊ ಅದಕ್ಕಿಂತ ದೊಡ್ಡ ವಿಷಯ ಏನಿದೆ, ಒಂದು ಆಪರ್ಚುನಿಟಿ ಬರ್ತಾ ಇದೆ ಅಂದಮೇಲೆ ತುಂಬಾ ಖುಷಿಯಾಗಿ ನಾನು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡೆ. ಅದು ಹಾಗೆ ನಂದು ಜೀ ಕನ್ನಡದ್ದು ಬಾಂಧವ್ಯ ಬೆಳ್ಕೊತಾ ಹೋಗ್ತಾ ಇದೆ.
ಜೊತೆ ಜೊತೆಯಲ್ಲಿ ಧಾರಾವಾಹಿ ಒಂದು ಬರದೇ ಇರ್ತಿದ್ದಿದ್ರೆ, ಅವ್ರು ಅಲ್ಲಿ ಚಿತ್ರದುರ್ಗಕ್ಕೆ ಬರದೇ ಇರ್ತಿದ್ದಿದ್ರೆ ಸಾಕಷ್ಟು ಚೇಂಜಸ್ ಆಗ್ತಿರ್ಲಿಲ್ಲ ಗಗನ ಅವ್ರ ಲೈಫಲ್ಲಿ. ಸೊ ಆ ಒಂದು ದಿನ ಜಸ್ಟ್ ಇವತ್ತು ಮೆಲುಕು ಹಾಕೋದಾದರೆ, you have travelled a lot. ಈಗ ಆ ದಿನದಿಂದ ಇಲ್ಲಿ ತನಕ ಏನು ಅನ್ಸುತ್ತೆ? ಆ ಜೊತೆ ಜೊತೆಯಲ್ಲಿ ಆ ಒಂದು ನೀವೊಂದು ಅಂದರೆ ಸೀರಿಯಲ್ಸ್ ಅಂತ ಹೋಗದೆ ಇರ್ತಿದ್ದಿದ್ರೆ ಎಲ್ಲಿ ಇರ್ತಿದ್ರಿ, ಏನು ಮಾಡಿರ್ತಾ ಇದ್ರಿ ಇವತ್ತು ಅಂತ?
ಇಲ್ಲ ಇಲ್ಲ, ಅವಾಗ ನಾನು ಹೋದಾಗ ಏನೋ ಜೊತೆ ಜೊತೆಲಿ ಸೀರಿಯಲ್ ಬಂದೇ ಇರಲಿಲ್ಲ. ಸೊ ನಾನು ಹೋಗಿದ್ದು ದೇವಿ ಅನ್ನೋ ಒಂದು ಸೀರಿಯಲ್ ಜಿ ಜಾತ್ರೆಗೆ. ಅವತ್ತು ಡ್ರಾಮಾ ಜೂನಿಯರ್ಸ್ ಕೂಡ ಬಂದಿದ್ದರು. ಡ್ರಾಮಾ ಜೂನಿಯರ್ಸ್ ಸೀಸನ್ 1 ಎಲ್ರಿಗೂ ನೆನಪಿರ್ಬೋದು. ಸೊ ಆ ಡ್ರಾಮಾ ಜೂನಿಯರ್ಸ್ ಸೀಸನ್ 1 ಮತ್ತು ದೇವಿ ಸೀರಿಯಲ್ ಜಾತ್ರೆ ಎರಡೂ ನಡೀತಾ ಇರೋದ್ರಿಂದ ಅವತ್ತು ಅನುಶ್ರೀ ಅಕ್ಕ ನೋಡೋಕೆ ಹೋಗಿದ್ದೆ. ಅಲ್ಲಿ ಶುರುವಾಗಿದ್ದು. ಬಟ್ ಅದಾದಮೇಲೆ ನಾನು ಅಲ್ಲ, ಅದು ನಾನು ಜಸ್ಟ್ 10th standard ಇದ್ದೆ ಅವಾಗ. ಅದಾದಮೇಲೆ ಅದನ್ನು ಮುಗಿಸ್ಬಿಟ್ಟೆ, ನನ್ನ ಪಾಡಿಗೆ ನಾನು ಓದ್ಕೋತಾ ಇದ್ದೆ. ಅಲ್ಲಿಗೂ ಇಲ್ಲಿಗೂ ನಂದು ಕೆರಿಯರಲ್ಲಿ ಏನೂ ಕನೆಕ್ಷನ್ ಇಲ್ಲ. ಜಸ್ಟ್ ಅಲ್ಲಿ ನಡೆದಿದ್ದ ಇನ್ಸಿಡೆಂಟ್ ನನಗಿಲ್ಲಿ ಹೇಳ್ಕೊಳಕ್ಕೊಂದು ಮ್ಯಾಟ್ರ್ ಸಿಕ್ತಷ್ಟೆ. ಬಟ್ ಅಲ್ಲಿ ಬಂದಿದ್ದಕ್ಕೆ ನನಗಿಲ್ಲಿ ಆಪರ್ಚುನಿಟಿ ಸಿಕ್ತು ಅನ್ನೋದು ಅದು ಮಿತ್. ಅಲ್ಲಿ ನಾನು ಬಂದೆ, ನನಗೆ ಅಲ್ಲಿ ಇಷ್ಟ ಆಯಿತು, ಅದು ಮುಗೀತು ಅಲ್ಲಿಗೆ. ಅದಾದಮೇಲೆ ನಾನು ಆಫೀಸ್ ಹೋಗ್ತಾ ಇದ್ದೆ, ನಾನು ಕೆಲಸ ಮಾಡ್ತಾ ಇದ್ದೆ, ನನ್ನದೇ ಲೈಫ್ ಬೇರೆ ಇತ್ತು. ಆಮೇಲೆ ಒಂದು ಆಡಿಷನ್ ಕೊಟ್ಟೆ, ಅಲ್ಲಿ ಶುರುವಾಯಿತು. ಅಲ್ಲಿಂದ ನೀವು ನೋಡಿರೋದು ಜರ್ನಿ.
ಸೊ ಇನ್ನು ಅಂದರೆ ಕಿರುತೆರೆಯಲ್ಲೇ ಮೋಸ್ಟ್ ಪಾಪ್ಯುಲರ್ ಜೋಡಿ ಅಂತ ಹೇಳಿದ್ರೆ ಗಿಲ್ಲಿ ನಟ ಮತ್ತು ನಿಮ್ಮದು. ಅಂದರೆ ನಿಮ್ಮಿಬ್ಬರನ್ನ ಅಂದರೆ ನೀವು ಸ್ಕ್ರೀನ್ ಮೇಲೆ ಬಂದಾಗ ನೋಡಿದಾಗ ಎಂಜಾಯ್ ಮಾಡ್ತಾರೆ ಸಿಕ್ಕಾಪಟ್ಟೆ ಜನಗಳು ಆ್ಯಕ್ಚುಲಿ. ಬಟ್ ಅಂದರೆ ನಿಮಗೆ ಏನು ಅನಿಸುತ್ತೆ ಅಂದರೆ ಅಕ್ಸೆಪ್ಟ್ ಮಾಡಿದ ರೀತಿ ನಿಮ್ಮಿಬ್ಬರು ಜೋಡಿಯನ್ನು, ಅಂದರೆ ಅವ್ರ ಕಾಲು ಎಳೆಯೋದು ನಿಮ್ಮದು ಆ ಥರದ್ರ ಸಿಕ್ಕಾಪಟ್ಟೆ ವೈರಲ್ ಆಯಿತು. ಅಂದರೆ ಒಂದು ರೀತಿ ಆ ಮಟ್ಟಿಗೆ ಎವ್ರಿ ಡೇ ಡೈಲಿ ಬೇಸಿಸಲ್ಲಿ ವೀಕ್ಲಿ ಬೇಸಿಸಲ್ಲಿ ವೈರಲ್ ಆಗ್ತಾ ಇದ್ದಂತಹ ಒಂದು ಜೋಡಿ, ಅಂದರೆ ಆ ಥರದೊಂದು ಕೆಮಿಸ್ಟ್ರಿ ಅದೇನು ಅನಿಸುತ್ತೆ ಜನಗಳು ಅಕ್ಸೆಪ್ಟ್ ಮಾಡಿದ ರೀತಿ ಎಲ್ಲ ನೋಡುವಾಗ?
ಅದಕ್ಕಿಂತ ಮುಂಚೆ ನನ್ನನ್ನು ಆಗಲೇ ಮಹಾನಟಿ ಗಗನ ಅಂತ ಜನ ಅಕ್ಸೆಪ್ಟ್ ಮಾಡಿಬಿಟ್ಟಿದ್ರು. ಸೊ ಅದು ಅಲ್ಲಿ ನಂದು ಜರ್ನಿ ಶುರುವಾಗಿದ್ದಲ್ಲ, ನಂದು ಮಹಾನಟಿಲಿ ಶುರುವಾಗಿದ್ದು. ಅಲ್ಲಿ ನನಗೊಂದು ಎಕ್ಸ್ಟ್ರಾ ಬೂಸ್ಟ್ ಸಿಕ್ತು ಅಂತ ಹೇಳಿದರೆ ತಪ್ಪಾಗಲ್ಲ. ಅಲ್ಲಿಂದ ನನಗೇನೂ ಸಿಕ್ಕಿಲ್ಲ ಅಂತ ಹೇಳಿದರೆ ಅದು ರಾಂಗು. ಬಟ್ ನಾನು ಅಲ್ಲಿಂದನೇ ಬಂದೆ ಅಂತ ಹೇಳಿದರೆ ಅದು ಕೂಡ ರಾಂಗು. ನಾನು ಬಂದಿದ್ದು ಮಹಾನಟಿಯಿಂದ, ಅಲ್ಲಿಂದ ನನಗೆ ಎಕ್ಸ್ಟ್ರಾ ಬೂಸ್ಟ್ ಸಿಕ್ಕಿದ್ದಂತೂ ನಿಜ. ಅವರು ತುಂಬ ಹಾರ್ಡ್ ವರ್ಕಿಂಗು, ಗಿಲ್ಲಿ ಅವರು ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಅದು ಕಾಂಬಿನೇಷನ್ ಜನಕ್ಕೆ ಇಷ್ಟ ಆಯಿತು, ವರ್ಕ್ ಆಯಿತು. ಅಷ್ಟೇ. ನಾನು ಸ್ಟೇಜ್ ಮೇಲೆ ಏನು ಮಾತಾಡಬೇಕೋ ಅದು ಮಾತಾಡ್ತೀನಿ. ಆಫ್ the stage ನನಗೂ ಅವರಿಗೂ ಯಾವುದೇ ಥರದ ಏನು ಏನು ಏನಂತಾರಲ್ವ,
ಏನು ಸಂಬಂಧ ಇಲ್ಲ
ಸಂಬಂಧ ಇಲ್ಲ ಅನ್ನೋದು ತುಂಬಾ ಅದು ಕಟುಕತನ ಆಗ್ಬಿಡುತ್ತೆ. ಆಫ್ the stage ನಾನು ಅವ್ರ ಹತ್ರನೂ ಏನು ಮಾತಾಡ್ಸಲ್ಲ. ಸೊ ನಮ್ಮ ಕೆಲ್ಸದ ಕೆಲ್ಸಕ್ಕಷ್ಟೇ ನಾವು.
ಎಲ್ಲ ಅವರು ಕಮೆಂಟ್ ಮಾಡ್ತಿರ್ತಾರೆ, ನಮ್ಮ ಗಿಲ್ಲಿಗೆ ಬೈತೀಯ, ನಮ್ಮ ಗಿಲ್ಲಿಗೆ ಇದು ಮಾಡ್ತೀಯ, ಆ ಥರದ್ದೆಲ್ಲ ಅಂತ. ಸೊ ಅದ್ರ ಬಗ್ಗೆ ಏನು ವಿಶ್ಲೇಷಣೆ ಮಾಡೋಕ್ಕೆ ಇಷ್ಟಪಡ್ತೀರಾ ನೀವು ಅಂತ?
ಅಂದರೆ ಅಷ್ಟು ಕ್ಲಾರಿಟಿಯಾಗಿ ಅರ್ಥ ಆಗಲಿಲ್ಲ ನಂಗೆ ನೀವು ಹೇಳಿ.
ಅಂದರೆ ಗಿಲ್ಲಿ ಜೊತೆ ಇದ್ದಾಗ ಅಂದರೆ ಕೆಲವರೆಲ್ಲ ಸುಮ್ಮನೆ ಕಮೆಂಟ್ ಮಾಡ್ತಿರ್ತಾರೆ, ಗಿಲ್ಲಿಂದಲೇ ನೀವು ಹೈಲೈಟ್ ಆಗಿದ್ದು, ಪಾಪ ಗಿಲ್ಲಿಗೆ ನೋಡಿದ್ರೆ ನೀವು ಆ ಥರ ಟ್ರೀಟ್ ಮಾಡ್ತೀರಾ, ಅವ್ನು ಪ್ರೀತಿಯಿಂದ ಟ್ರೀಟ್ ಮಾಡೋರ್ನ, ಆ ಥರದ್ದೆಲ್ಲ ಕಮೆಂಟ್ ಮಾಡ್ತಿರ್ತಾರೆ ಆ್ಯಕ್ಚುಲಿ. ಸೊ ಅವರಿಂದನೇ ನೀವೇ ಹೈಲೈಟ್ ಆಗಿದ್ದು ಆ ಥರದ್ದೆಲ್ಲ. ಸೊ ಅವರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೇ ನಾನು ಇವಾಗಲೇ ಹೇಳಿದ್ನಲ್ವಾ, ಆವಾಗಲೇ ಹೇಳಿದ್ನಲ್ವಾ, ನಾನು ಮೊದಲನೇ ಬಂದಿದ್ದು ಮಹಾನಟಿಯಿಂದ. ಅದಾದಮೇಲೆ ನಾನು DKD ಮಾಡಿದ್ದು. DKD ಅರ್ಧದವರೆಗೂ ನಾನು ಒಬ್ಬಳೇ ಮಾಡಿದ್ದೀನಿ. ನನ್ನ ಪಾರ್ಟ್ನರ್ ಬಂದುಬಿಟ್ಟು ಉಜ್ವಲ್, ಕಷ್ಟಪಟ್ಟು ಚೆನ್ನಾಗೇ ಮಾಡಿದ್ದೀವಿ. ಅದಾದಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಗಿಲ್ಲಿ ಅವ್ರು ಬಂದಿದ್ದು. ಅದಾದಮೇಲೆ 50 ಜನ ಇಷ್ಟಪಡ್ತಿರೋರು ಒಂದು 70 ಜನ ಇಷ್ಟಪಡೋಕ್ಕೆ ಶುರುವಾದರು. ಸೊ ನನ್ನನ್ನು ಅಂದರೆ ಲೈಕ್ ಹಿಂಗೆ ಹಾಗೆ ಹೇಳಿದ್ದೆ ನಾನು, ಲೈಕ್ ಮುಂಚೆ ಇಷ್ಟು ಇಷ್ಟಪಡ್ತಿರೋ ಗಿಲ್ಲಿ ಅವ್ರ ಜೊತೆ ಬಂದಮೇಲೆ ಜಾಸ್ತಿ ಜನ ಇಷ್ಟಪಡೋಕ್ಕೆ ಶುರುವಾದರು. ಸೊ ಅವರಿಂದನೇ ಬಂದೆ ನೀನು ಅಂತ ಹೇಳೋದು ಅದು ಅಷ್ಟೊಂದು ಸರಿ ಅನಿಸಿಲ್ಲ. ಬಟ್ ಹೌದು, ಅವರಿಂದ ನನಗೆ ಎಕ್ಸ್ಟ್ರಾ ಆಡಿಯನ್ಸಿಗೆ ರೀಚ್ ಆಗೋ ಕೆಪಾಸಿಟಿ ಅವರಿಂದ ಸಿಕ್ತು ನನಗೆ. ಆ ವಿಷಯದಲ್ಲಿ ನಾನು ನಿಜವಾಗ್ಲೂ ಗ್ರೇಟ್ಫುಲ್ ಆಗಿದ್ದೀನಿ. ಬಟ್ ಏನಂತ ಹೇಳ್ಬೋದು, ನನಗೇನು ಅದು ಅಷ್ಟೊಂದು ಲೈಕ್ ನನಗೆ ಗೊತ್ತಿಲ್ಲ ಅದು. ಅದೇ ಅಷ್ಟೊಂದು ಕನ್ವೀನಿಯನ್ಸ್ ಆಗಿಲ್ಲ ನನಗೆ. ಕರೆಕ್ಟ್.